ಮೈದಾನ ವಿಚಾರದಲ್ಲಿ ಮಾಜಿ ಡಿಸಿಎಂ ಈಶ್ವರಪ್ಪ ಕೆಂಡಮಂಡಲ ಹಾಕಿದ್ದಾರೆ. ಮನವಿ ನೀಡಿದ ವೇಳೆ ಎಸ್ಪಿ ಮಿಥುನ್ ಕುಮಾರ್ ಮೇಲೆ ಎಗರಾಡಿದ್ದಾರೆ. ನನ್ನ ಮೇಲೆ ಯಾವುದೇ ಆಧಾರಗಳು ಇಲ್ಲದೇ ಇದ್ರು ಸತ್ಯ ಮಾತನಾಡಿದ್ರು ಸುಮೋಟೋ ಪ್ರಕರಣ ದಾಖಲಿಸಿಕೊಂಡ್ರಿ. ಈಗ ಈ ಜಾಗದಲ್ಲಿ ಬೇಲಿ ಹಾಕೋದಕ್ಕೆ ಬಿಟ್ಟಿದ್ದೀರಾ. ನೀವು IPS ಓದಿರಬಹುದು, ಕಾಂಗ್ರೆಸ್ ಚೇಲಾಗಳಂತೆ ವರ್ತನೆ ಮಾಡಬೇಡಿ, ನ್ಯಾಯದ ಪರ ಮಾತನಾಡಿ. ನಾವು ದನ ಕಾಯೋದಕ್ಕೆ ಇಲ್ಲಿಗೆ ಬಂದಿಲ್ಲ. ಜಿಲ್ಲಾಧಿಕಾರಿಗಳಾಗಲಿ ಜಿಲ್ಲಾ ರಕ್ಷಣಾಧಿಕಾರಿಗಳಾಗಲಿ ನ್ಯಾಯಯುತ ತೀರ್ಮಾನವನ್ನ ತೆಗೆದುಕೊಳ್ಬೇಕು, ಇಲ್ಲವೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಎಂದು ಡಿಸಿ ಎದುರಿನಲ್ಲಿಯೇ ಎಸ್ಪಿ ಮಿಥುನ್ ಕುಮಾರ್ ಅವರಿಗೆ ತರಾಟೆ ತೆಗೆದುಕೊಂಡ್ರು.
ಅಲ್ಲಿಗೂ ಅವರು ಕಾರ್ಯಕ್ರಮ ರೈಲ್ವೆ ಹಳಿ ತಗೊಂಡ್ಬಂದು ಅಲ್ಲಿ ಬೇಲಿ ಹಾಕಿದ್ದಾರೆ. ನಿಮ್ ಡಿಪಾರ್ಟ್ಮೆಂಟ್ ಬರ್ತಿದೆಯಾ ಸತ್ತೋಗಿದೆ ನನಗೆ ಗೊತ್ತಿಲ್ಲ. ಜಿಲ್ಲಾ ರಕ್ಷಣಾಧಿಕಾರಿಗಳಾಗಿ ರೈಲ್ವೆ ಹಳಿ ತಗೊಂಡ್ಬಂದು ಬೇಲಿ ಕಟ್ಟಿರ್ಬೋದು ಕಾನೂನು ಬಾಹಿರ ಅಂತವ್ರನ್ನ ಅರೆಸ್ಟ್ ಮಾಡ್ಬೇಕಿತ್ತು. ಇವತ್ತಿನ ತನಕ ಮಾಡಿಲ್ಲ. ನೀವು ಯಾಕೆ SP ಹಾಕಿರ್ಬೇಕು? ಬೇಕು ಸರ್, ನಾವೇನು ದನ ಕಾಯಕ್ ಬಂದಿದ್ದೀವ? ಅರ್ಜಿ ಕೂಡ ನಿಮಗೆ ಹೌದು ಹೌದು. ನನಗೆ ನಾನು ವಾದ ಮಾಡಕ್ಕೆ ಇಷ್ಟಪಡಲ್ಲ. ಮೇಲೆ ಕ್ರಮ ತಗೊಳ್ಳಿ. ನಾನ್ ಮನೆ ಕೊಡೋ ನೀವು ಹೇಳ್ಬೇಕು, ನೀವು ಕೇಳ್ಕೊಳ್ಳಿ. ನಾವು ಮನವಿ ಕೊಡಕ್ಕೆ ಬಂದಿರೋದು. ಅದಕ್ಕೆ ನಾವು ಸುಮ್ಮನೆ ಎರಡನೇದು ಸರ್, ಮೂರು ಅಂಶ ನಾನು ಹೇಳೋದು. ನಂಬರ್ 1, ಇದರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಇಲಾಖೆಯಿಂದ ಬಂದಿರುವಂತಹ ಮ್ಯಾಪಲ್ಲಿ ಹೇಳಲ್ಲ, ಅದಕ್ಕೆ ಅವಕಾಶ ಹೇಳಲ್ಲ ನಾನು. ಈಗ ಆ ಜಾಗ ಅವ್ರಾಗಕ್ಕೆ ಸಾಧ್ಯ ಇಲ್ಲ. Number 1. Number 2, gazette notification. ಅಲ್ಲಿಗೂ ಈ ಮೈದಾನಕ್ಕೂ ಏನ್ ಸಂಬಂಧ? ಇದಕ್ಕೆ ಅಡ್ರೆಸ್ ಇಲ್ಲ, ಅಪ್ಪ ಅಮ್ಮ ಇಲ್ಲ. ನಗರಸಭಾ ನಗರ ಪಾಲಿಕೆ ಆಸ್ತಿಯಾಗಿ ಉಳಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ಹೋರಾಟಗಳನ್ನ ನಾವು ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆನ ಇಬ್ಬರಿಗೂ ಕೊಡ್ತಾ ಇದ್ದೀನಿ. ಇಡೀ ಶಿವಮೊಗ್ಗ ನಗರ ಜನತೆ ಪರವಾಗಿ ಈ ಮನವಿನ ನಿಮಗೆ ಕೊಡ್ತಾ ಇದ್ದೀನಿ. ತಗೊಂಡಿದ್ದೀರಿ, ಏನ್ ಮಾಡ್ತೀರಿ ಅಂತ ಹೇಳಿ ಸರ್, ಮಾತಾಡಬೇಡಿ.
ಈಗ ತಾವು ಏನು ರಸ್ತೆ ಮಾಡೋದ್ರಿಂದ.
ಮತದಿಂದ ನಾವು ಅದಕ್ಕೆ ಗೌರವ ಕೊಡ್ತೀವಿ. ಏನು ತಾವು ಇವತ್ತು ವಿಚಾರ ಹೇಳಿದ್ದೀರಾ, ಅದರದ್ದು ಕಂಟಿನ್ಯೂ ಆಗಿ ಪರಿಶೀಲನೆ ಮಾಡ್ತೀವಿ.
Thank you.
ತಾವೇನು ರಿಪೋರ್ಟ್ಸ್ ಕೊಟ್ಟಿದ್ದೀರಾ ಅದನ್ನು ಪ್ರೊಡ್ಯೂಸ್ ಮಾಡಿ ಇಬ್ಬರಿಗೂ ಅವಕಾಶ ಕೊಡ್ತೀವಿ ಸರ್. ತಾವು ಅದ್ರ ಬಗ್ಗೆ ಏನು ಉದ್ವೇಗ ಆಗೋದು ಏನು ಯಾವುದು ಅಗತ್ಯ ಇಲ್ಲ ಸರ್.
ನಾನು ಎಂದೂ ಉದ್ವೇಗ ಆಗಿಲ್ಲ, ಇಬ್ರಿಗೂ ಗೊತ್ತು. 15 ದಿನದಲ್ಲಿ ಇದಕ್ಕೊಂದು ರೂಪ ತಂದ್ರೆ ಸರಿ. ಅದು ಬೇಲಿತ ಹಾಕಿರೋರು ಯಾರು, ಅವ್ರ ಬಗ್ಗೆ ಕ್ರಮ ತಗೋಬೇಕು. ಇದನ್ನ ನಗರ ಪಾಲಿಕೆ ಆಸ್ತಿ ಅಂತ ಡಿಕ್ಲೇರ್ ಮಾಡಬೇಕು. ನಿಮಗಿಂತ ಅವಕಾಶ ಜೀವನದಲ್ಲಿ ಸಿಗೋದಿಲ್ಲ. ನ್ಯಾಯಬದ್ಧವಾಗಿ ಯಾರ್ಯಾರೋ ಪ್ರೆಷರ್ ಹಾಕಿದ್ರು ಅಂತ ಅನ್ಕೊಂಡು ಆ ಪ್ರೆಷರ್ಗಳಿಗೆ ಈಡಾದ್ರೆ ಎಲ್ಲರಂತೆ ನೀವು ಒಬ್ರಾಗ್ತೀರಿ. ಎಲ್ಲಾ ಊರಲ್ಲೂ ಈ ರೀತಿ ಆಟದ ಮೈದಾನ ರೈಲ್ವೆ ಹಳಿ ತಗೊಂಡ್ಬಂದು ಅಲ್ಲಿ ಬೇಲಿ ಹಾಕಿದ್ದಾರೆ. ನಿಮ್ ಡಿಪಾರ್ಟ್ಮೆಂಟ್ ಬರ್ತಿದೆಯಾ ಸತ್ತೋಗಿದೆ ನನಗೆ ಗೊತ್ತಿಲ್ಲ. ಜಿಲ್ಲಾ ರಕ್ಷಣಾಧಿಕಾರಿಗಳಾಗಿ ರೈಲ್ವೆ ಹಳಿ ತಗೊಂಡ್ಬಂದು ಬೇಲಿ ಕಟ್ಟಿರ್ಬೋದು ಕಾನೂನು ಬಾಹಿರ ಅಂತವ್ರನ್ನ ಅರೆಸ್ಟ್ ಮಾಡ್ಬೇಕಿತ್ತು. ಇವತ್ತಿನ ತನಕ ಮಾಡಿಲ್ಲ. ನೀವು ಯಾಕೆ SP ಹಾಕಿರ್ಬೇಕು? ಬೇಕು ಸರ್. ನಾವೇನು ದನ ಕಾಯಕ್ ಬಂದಿದ್ದೀವ? ಅರ್ಜಿ ಕೂಡ ನಿಮಗೆ
ಪ್ರೊಡ್ಯೂಸ್ ಮಾಡಿ ಇಬ್ಬರಿಗೂ ಅವಕಾಶ ಕೊಡ್ತೀವಿ ಸರ್. ತಾವು ಅದ್ರ ಬಗ್ಗೆ ಏನು ಉದ್ವೇಗ ಆಗೋದು ಏನು ಯಾವುದು ಅಗತ್ಯ ಇಲ್ಲ ಸರ್.
ನಾನು ಎಂದೂ ಉದ್ವೇಗ ಆಗಿಲ್ಲ, ಇಬ್ರಿಗೂ ಗೊತ್ತು. 15 ದಿನದಲ್ಲಿ ಇದಕ್ಕೊಂದು ರೂಪ ತಂದ್ರೆ ಸರಿ. ಅದು ಬೇಲಿತ ಹಾಕಿರೋರು ಯಾರು, ಅವ್ರ ಬಗ್ಗೆ ಕ್ರಮ ತಗೋಬೇಕು. ಇದನ್ನ ನಗರ ಪಾಲಿಕೆ ಆಸ್ತಿ ಅಂತ ಡಿಕ್ಲೇರ್ ಮಾಡಬೇಕು. ನಿಮಗಿಂತ ಅವಕಾಶ ಜೀವನದಲ್ಲಿ ಸಿಗೋದಿಲ್ಲ. ನ್ಯಾಯಬದ್ಧವಾಗಿ ಯಾರ್ಯಾರೋ ಪ್ರೆಷರ್ ಹಾಕಿದ್ರು ಅಂತ ಅನ್ಕೊಂಡು ಆ ಪ್ರೆಷರ್ಗಳಿಗೆ ಈಡಾದ್ರೆ ಎಲ್ಲರಂತೆ ನೀವು ಒಬ್ರಾಗ್ತೀರಿ. ಎಲ್ಲಾ ಊರಲ್ಲೂ ಈ ರೀತಿ ಆಟದ ಮೈದಾನವನ್ನ ಖಾತೆ ಮಾಡಿಕೊಂಡು ಬಂದಿದೆ. ಕಾನೂನು ಬಾಹಿರ ಅಂತ ನಿಮ್ಮ ಅಧಿಕಾರಿಗಳೇ ಹೇಳ್ಬೇಕಾದ್ರೆ ಕಾನೂನು ಬಾಹಿರ ಅಂತ ನೀವು ಬರಿಬೇಕು. ಮುಂದೆ ಬೆಂಗಳೂರು ಅಧಿಕಾರಿಗಳು ಪರ್ಮಿಷನ್ ತಗೋತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ. ನ್ಯಾಯಯುತವಾಗಿ ನೀವು ಮಾಡಿ, ಆಗ ನೀವು DC ಆಗಿದ್ದಕ್ಕೆ ಸಾರ್ಥಕ ಆಗುತ್ತೆ. ನಿಮ್ಮ ಅಪ್ಪ ಅಮ್ಮ ಖುಷಿ ಪಡ್ತಾರೆ, ನಿಮ್ಮ ಮಕ್ಕಳು ಖುಷಿ ಪಡ್ತಾರೆ. ಆ ದಿಕ್ಕಿನ ಪ್ರಯತ್ನ ಮಾಡಿ. ಇಲ್ಲಿ ಬಂದು ನಮ್ಮ ಮನವಿ ಸ್ವೀಕಾರ ಮಾಡಿ ಉತ್ತರ ಕೊಟ್ಟಿದ್ರೆ ನಿಮ್ಮಿಬ್ಬರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಧನ್ಯವಾದ.